ಎಲ್ರಿಗೂ ನಮಸ್ಕಾರ. ಕುಂಭಮೇಳ ನಡೀತಾ ಇರೋ ವಿಷಯ ಎಲ್ರಿಗೂ ಗೊತ್ತೇ ಇದೆ. ಆದರೆ ಕುಂಭಮೇಳ ಎಲ್ಲಿ ನಡೀತಾ ಇದೆ, ಯಾಕೆ ನಡೀತಾ ಇದೆ, ಕುಂಭಮೇಳ ಅಂದ್ರೇನು, ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಅದಕ್ಕೋಸ್ಕರ ಅಂತಲೇ ನಾನು ಇವತ್ತು ಅದ್ರ ಬಗ್ಗೆ ಕೆಲವೊಂದು ಬೇಸಿಕ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಕುಂಭಮೇಳ, ಕುಂಭ ಅಂದರೆ ಮಡಿಕೆ, ಮೇಳ ಅಂದರೆ ಒಗ್ಗೂಡೋದು. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಸಿಕ್ಕಂಥ ಅಮೃತವನ್ನು ವಿಷ್ಣು ಮೋಹಿನಿಯ ರೂಪವನ್ನು ತಾಳಿ ರಾಕ್ಷಸರ ಕಣ್ತಪ್ಪಿಸಿಕೊಂಡು ಹೋಗುವಾಗ ಕಳಸದಿಂದ ಒಂದೇ ಒಂದು ಹನಿ ನಾಲ್ಕು ಜಾಗದಲ್ಲಿ ಬಿದ್ದು ನಾಲ್ಕು ಅಮೃತ ಸ್ವರೂಪಿಯಾದಂಥ ನದಿಗಳು ಹುಟ್ಟುತ್ತವೆ. ಅದೇ ಜಾಗದಲ್ಲಿ ಹಿಂದೂ ಪಂಚಾಂಗದ ಪ್ರಕಾರ ರಾಶಿ ಮತ್ತು ನಕ್ಷತ್ರ ಕೂಡಿ ಬಂದ ದಿನ ದೈವಿಕ ಶಕ್ತಿಯ ಚಲನೆ ಆಗುತ್ತೆ ಅಂತ ಹೇಳ್ತಾರೆ. ಆ ದಿನ ಎಲ್ಲ ಸಾಧು ಸಂತರು, ನಾಗಸಾಧುಗಳು, ಹಠಯೋಗಿಗಳು, ಅಘೋರಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಸ್ನಾನ ಮಾಡಿ ದೈವಿಕ ಮತ್ತು ಧಾರ್ಮಿಕ ಆಚರಣೆಯನ್ನು ಮಾಡ್ತಾರೆ. ಈ ರೀತಿ ಎಲ್ಲರೂ ಒಟ್ಟಾಗಿ ಸೇರಿ ಮಾಡುವ ಮೇಳವೇ ಕುಂಭಮೇಳ. ಈ ನಾಲ್ಕು ಜಾಗ ಯಾವುದು ಅಂತ ನೋಡೋದಾದರೆ ನಾಸಿಕ್, ಹರಿದ್ವಾರ, ಉಜ್ಜಯಿನಿ ಹಾಗೂ ಪ್ರಯಾಗ್ರಾಜ್. ಕುಂಭಮೇಳ ನಾಲ್ಕು ರೀತಿಯಾಗಿ ನಡೆಯುತ್ತೆ. ಮೊದಲನೇದು ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಹಾಗೂ ಮಹಾಕುಂಭಮೇಳ. ಪ್ರತಿ 3 ವರ್ಷದ ಮೇಳವನ್ನು ಕುಂಭಮೇಳ ಎನ್ನಲಾಗುತ್ತೆ. ಹಾಗೆ 6 ವರ್ಷದ ಮೇಳವನ್ನು ಅರ್ಧ ಕುಂಭಮೇಳ ಎನ್ನಲಾಗುತ್ತೆ. 12 ವರ್ಷದ ಮೇಳವನ್ನು ಪೂರ್ಣ ಕುಂಭಮೇಳ ಅನ್ನೋದಾದರೆ 144 ವರ್ಷಗಳಿಗೊಮ್ಮೆ ನಡೆಯುವಂಥ ಮೇಳವನ್ನು ಮಹಾಕುಂಭಮೇಳ ಅಂತ ಕರೀತಾರೆ. ಈಗ ನಾವೆಲ್ಲರೂ ನೋಡ್ತಾ ಇರೋದು ಮಹಾಕುಂಭಮೇಳ. ಗುರುಗ್ರಹ ಕುಂಭರಾಶಿಗೆ ಮತ್ತು ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುತ್ತೆ. ಅಮಾವಾಸ್ಯೆ ದಿನ ಗುರು ಮತ್ತು ಸೂರ್ಯ ಮೇಷರಾಶಿಯನ್ನು ಪ್ರವೇಶಿಸಿ ಚಂದ್ರ ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತೆ. ಹಾಗೆ ಸೂರ್ಯ ಮಕರ ರಾಶಿಗೆ, ಗುರು ವೃಷಭ ರಾಶಿಗೆ ಬಂದಾಗ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತೆ. ಗುರು ಸಿಂಹ ರಾಶಿಗೆ ಅಥವಾ ಅಮಾವಾಸ್ಯೆಗೆ ಗುರು ಸೂರ್ಯ ಚಂದ್ರ ಕರ್ಕಾಟಕ ರಾಶಿಗೆ ಪ್ರವೇಶಿಸಿದಾಗ ನಾಸಿಕ್ನಲ್ಲಿ ಕುಂಭಮೇಳ ನಡೆಯುತ್ತೆ. ಸೂರ್ಯ ಮೇಷರಾಶಿಯನ್ನು ಪ್ರವೇಶಿಸಿದಾಗ ಉಜ್ಜಯಿನಿಯಲ್ಲಿ ಕುಂಭಮೇಳ ನಡೆಯುತ್ತೆ. ಈ ಬಾರಿ ಜಾನ್ವರಿ 13, 2025ರಿಂದ ಫೆಬ್ರವರಿ 26ರ ತನಕ ಬರೋಬ್ಬರಿ 45 ದಿನಗಳ ಕಾಲ ಮಹಾಕುಂಭಮೇಳ ನಡೀತಾ ಇದೆ.
ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರಾಮ ಮಂದಿರದ ನಿರ್ಮಾಣಕ್ಕೆ ಮಾಡಿರುವಂಥ ಒಟ್ಟು ವೆಚ್ಚ 1800 ಕೋಟಿ ರೂಪಾಯಿ. ಹಾಗಾದರೆ ಈ ಕುಂಭಮೇಳಕ್ಕಾಗಿ ಮಾಡಿರುವಂಥ ವೆಚ್ಚ ಎಷ್ಟು ಅಂತ ನೋಡೋದಾದರೆ, ಈ ರಾಮ ಮಂದಿರದ ನಿರ್ಮಾಣಕ್ಕೆ ಮಾಡಿರುವಂಥ ವೆಚ್ಚದ 3 ಪಟ್ಟು, ಅಂದರೆ 7,000 ಕೋಟಿ ರೂಪಾಯಿ. ದೇಶ ವಿದೇಶದಾದ್ಯಂತ ಸುಮಾರು 40 ಕೋಟಿ ಜನದ ನಿರೀಕ್ಷೆಯಲ್ಲಿದ್ದಾರೆ. ಇದು ವಿಶ್ವದಲ್ಲಿ ಅತಿ ಹೆಚ್ಚು ಜನ ಸೇರುವ ಧಾರ್ಮಿಕ ಆಚರಣೆಯಾಗಿದೆ. ಇದೇ ಥರ ಹೊಸ ಕಂಟೆಂಟ್ ಜೊತೆ ಮತ್ತೆ ಸಿಗ್ತೀನಿ. See you soon.